ಅಣ್ಣ ಸಾಕು ಬಿಡಣ್ಣ,
ಏನಮ್ಮ ತಂಗಿ, ದಿನಾಲು ಕಟ್ಟಿಗೆ ಕಟ್ಟಿಗೆ ಎಂದು ಹಲುಬುತ್ತೀಯ, ಒಂದು ವಾರದ ಕಟ್ಟಿಗೆ ಹಿಂದೆ ಸೀಳಿ ಬಿಡುವೆ.
ಅಷ್ಟೇನು ಬೇಕಾಗಿಲ್ಲ. ಮೊದಲು ಅಂಗಡಿಗೆ ಹೋಗಿ ಸಕ್ಕರೆ ತೆಗೆದುಕೊಂಡು ಬಾ.
ಹೌದೇನಮ್ಮ? ತಡೆಯ ತಂಗಿ, ಮಹೇಶ ಅಂತೂ ಬಂದಿದ್ದಾನೆ. ಹಾ, ಈ ನಿನ್ನ ಮದುವೆ ಸಿದ್ಧತೆ ಮಾಡಬೇಕು.
ಹೋಗಣ್ಣ, ಹಾಗೆಲ್ಲ ನನಗನ್ಬೇಡ.
ಏ ಕಳ್ಳಿ, ಹಾಗೆಲ್ಲ ನಾಚಬಾರದು. ಹಾ, ಈ ಕಟ್ಟಿಗೆ ಮತ್ತು ಕೊಲ್ಲಿನ ಒಳಗಡೆ ಇಡಮ್ಮ.
ಸರಿ ಅಣ್ಣ.
ಹಾಗೆ ಮಹೇಶ ಇಲ್ಲಿಗೆ ಬಂದ್ರೆ ಬರ್ಬೋದು. ಬೇರಂತ ತಿಳಿದು ನೀನು ಮಾತನಾಡ್ಸದೆ ಕಳಿಸಿಬೇಡ. ಭಾರಿ ಟಿಪ್ ಟಾಪ್ನಲ್ಲಿ ಬರ್ತಾನೆ.
ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಎನ್ನಗೆಂದು, ದೈವ ತಂದಂತವರ ಇಂದು ಈ ಎನ್ನಗೆಂದು, ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ. ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರೆವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಪಕ್ಕದಿ ಕುಳಿತು ಜೋಗುಳ ಹಾಡಿ ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ಹೋ ಆ
ಹಾ, ನಾನು ತಂಗಿ ತಂಗಿ ಹೊರಗಡೆ ಹೋಗಿ ಬರ್ತೀನಿ ಒಂದ್ ಸ್ವಲ್ಪ.
ಹಲೋ, ಇದ ರೆಕಾರ್ಡ್ ಹಾಯ್ ಹಾಡ್ಬೇಕ್ರಿ. ಮಾಂತೇಶ್ ಬೀಳಿಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಂದಗಲ್ ಇದ ರೆಕಾರ್ಡ್ ಹಾಯ್ ಹಾಡ್ಬೇಕು.
ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ನಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಸಾರೋಟಿಗಿಲಿ ಮೆರವಣಿಗೆ ಮಾಡಿ ಹರಸುತ್ತ ಕಳಿಸುವೆನು, ಕಣ್ಣರಿಸುತ್ತ ಕಳಿಸುವೆನು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಆ, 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 ಆ. ಮುಟ್ಟಿಲ್ಲ ಗಂಡನ ಮಂಚ, ಓಡಿಲ್ಲ ಒಂದು ದಿವಸ ಮೈಲಿ.